ಯೋಬನ ಗ್ರಂಥ 12ನೇ ಅಧ್ಯಾಯ 7 ಮತ್ತು 8, 9, 10 ವಚನಗಳನ್ನು ಈ ಸಂದರ್ಭದಲ್ಲಿ ನಾವು ಗಮನಿಸೋಣ. ಆದರೆ ಮೃಗಗಳನ್ನು ವಿಚಾರಿಸು, ನಿನಗೆ ಉಪದೇಶ ಮಾಡುವವು. ಆಕಾಶದ ಪಕ್ಷಿಗಳನ್ನು ಕೇಳು, ನಿನಗೆ ತಿಳಿಸುವವು. ಭೂಮಿಯನ್ನು ಮಾತಾಡಿಸು, ನಿನಗೆ ಬೋಧಿಸುವುದು. ಸಮುದ್ರದ ಮೀನುಗಳು ನಿನಗೆ ಹೇಳುವವು. ಈ ಎಲ್ಲವುಗಳ ಸಾಕ್ಷಿಯಿಂದ ಯೆಹೋವನ ಕೈಯೇ ಸಕಲ ಕಾರ್ಯಗಳನ್ನು ಮಾಡುತ್ತದೆ ಎಂದು ಯಾರಿಗೆ ತಾನೇ ಗೊತ್ತಾಗುವುದಿಲ್ಲ? ಪ್ರತಿ ಪ್ರಾಣಿಯ ಪ್ರಾಣವು ಸಮಸ್ತ ಮನುಷ್ಯರ ಆತ್ಮಗಳು ಆತನ ಕೈಯಲ್ಲಿರುವವು ಅಂತ ಹೇಳ್ತಾರೆ. ಈ ಒಂದು ವಚನ ಭಾಗಗಳಲ್ಲಿ ಬಹಳ ವಿಶೇಷವಾದಂಥ ಒಂದು ಸಂಗತಿಯನ್ನು ನಾವು ಕಲಿಯೋದಕ್ಕೆ ಪ್ರಯತ್ನ ಮಾಡೋಣ. ಇಲ್ಲಿ ವಚನ 7ನೇ ವಚನದಲ್ಲಿ ಆಕಾಶದ ಪಕ್ಷಿಗಳನ್ನು ಕೇಳು, ನಿನಗೆ ತಿಳಿಸುವವು ಅಂತ ಹೇಳ್ತಾರೆ. ಪಕ್ಷಿಗಳು ಕೂಡ ಮನುಷ್ಯನಿಗೆ ಏನೋ ಒಂದಿಷ್ಟು ತಿಳಿಸ್ತವೆ. ಏನು ತಿಳಿಸ್ತವೆ ಅಂತಂದರೆ, ದೇವರು ತಾನೇ ಅವುಗಳನ್ನು ನಿರ್ಮಾಣ ಮಾಡಿದ್ದಾನೆ, ಉಂಟು ಮಾಡಿದ್ದಾನೆ ಅಂತೇಳಿ. ಹಾಗಾಗಿ ನಾನು ಈ ಒಂದು ವಚನ ಭಾಗವನ್ನು ಓದುವಂಥ ಸಂದರ್ಭದಲ್ಲಿ ಹಾಗೆ ಇಂಟರ್ನೆಟ್ಟನ್ನು ಚೆಕ್ ಮಾಡ್ತಾ ಇದ್ದೆ. ಚೆಕ್ ಮಾಡುವಾಗ ಅಲ್ಲೊಂದು ಪಕ್ಷಿ ನನ್ನ ಒಂದು ಗಮನವನ್ನು ಸೆಳೀತು. ಯಾವುದ ಪಕ್ಷಿ ಅಂತಂದರೆ ಡೋಡೋ ಅಂತೇಳಿ. ನೀವು ಕೂಡ ಗೂಗಲಲ್ಲಿ ಚೆಕ್ ಮಾಡಿ ಡೋಡೋ ಪಕ್ಷಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಸಿಗುತ್ತೆ. ಆ ಡೋಡೋ ಪಕ್ಷಿ ಇಷ್ಟಕ್ಕೂ ಅದು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅದು ವಲಸೆ ಬರುತ್ತೆ. ಆ ವಲಸೆ ಬಂದು ಆ ಒಂದು ಮಾರಿಷಸ್ ದ್ವೀಪ, ಆ ದ್ವೀಪದಲ್ಲಿ ಅದು ಇಳ್ಕೊಳ್ಳುತ್ತೆ. ಅದು ಬರುವಾಗ ಅದು ಹಾರ್ಕೊಂಡೇ ಬರುತ್ತೆ. ಬಂದ ಮೇಲೆ ಆ ಮಾರಿಷಸ್ ದ್ವೀಪದಲ್ಲಿ ಇಳ್ಕೊಂಡಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಒಂದು ಅತ್ಯುತ್ತಮವಾದಂಥ ಒಂದು ಅನುಕೂಲಕರವಾದಂಥ ವಾತಾವರಣ ಅಲ್ಲಿ ಸಿಗುತ್ತೆ. ಅಲ್ಲಿ ಈಗಾಗಲೇ ಇರ್ತಕ್ಕಂಥ ಕೆಲವು ಪ್ರಾಣಿಗಳೊಟ್ಟಿಗೆ, ಪಕ್ಷಿಗಳೊಟ್ಟಿಗೆ ಅದು ಬಹಳ ಸ್ನೇಹದಿಂದ ಅಲ್ಲಿ ಯಾವುದೇ ರೀತಿಯಾದಂಥ ತನ್ನ ಜೀವಿತಕ್ಕೆ ಧಕ್ಕೆ ಇಲ್ಲ, ವಿರೋಧಗಳಿಲ್ಲ ಅಂತೇಳಿ ತಿಳ್ಕೊಂಡು ಅದ್ಭುತವಾದಂಥ ಒಂದು ಜೀವಿತವನ್ನು ಅಲ್ಲಿ ಜೀವಿಸ್ತಾ ಇರ್ತದೆ. ಆ ಜೀವಿಸ್ತಾ ಜೀವಿಸ್ತಾ ಅದು ಏನಾಗುತ್ತೆ ಅಂತಂದರೆ, ತಾನು ಇದುವರೆಗೇನು ಆರ್ತಾ ಇತ್ತಲ್ಲ, ಆ ಆರುವಂಥದ್ದನ್ನೇ ಮರೆತು ಬಿಡ್ತದೆ. ಮರೆತ ತಕ್ಷಣ ತನಗಿರ್ತಕ್ಕಂಥ ಒಂದು ರೆಕ್ಕೆಗಳು ಕೂಡ ನನಗೆ ಇನ್ನೇನು ಕೆಲಸ ಇಲ್ವಲ್ಲ ಅಂತೇಳಿ ಅವುಗಳು ಕೂಡ ಆರುವಂತಹ ತನ್ನ ಒಂದು ಶಕ್ತಿಯನ್ನು ಕಳ್ಕೊಂಡು ಅಥವಾ ಆರುವಂತಹ ಒಂದು ಸ್ಥಿತಿಯನ್ನು ಮರೆತು ಆರಕ್ಕಾಗದೇ ಇರುವಂತಹ ಸ್ಥಿತಿಗೆ ಅವು ಮಾರ್ಪಾಟಾಗ್ಬಿಡ್ತವೆ. ಹಾಗೆ ಒಂದು ಪಕ್ಷಿ ದೇಹ ಕೂಡ ದಿನದಿಂದ ದಿನಕ್ಕೆ ಕ್ರಮೇಣ ಬೆಳೀತಾ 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 15ರಿಂದ 20 kg ತೂಕ ತೂಗೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಈ ಒಂದು ಸ್ಥಿತಿಯಲ್ಲಿ ಆ ಒಂದು ಪಕ್ಷಿ, ಡೋಡೋ ಅನ್ನುವಂಥ ಪಕ್ಷಿ, ಆ ಹಣ್ಣು ಹಂಪಲುಗಳನ್ನೇ ತಿಂದುಕೊಂಡು ಕೆಳಗಡೆ ಭೂಮಿ ಮೇಲೇ ಒಂದು ಗೂಡು ಕಟ್ಟಿ ಅಲ್ಲೇ ಮರಿಗಳನ್ನು, ಅಂದರೆ ಮೊಟ್ಟೆ ಇಟ್ಟು ಮರಿಗಳನ್ನು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಬೆಳೆಸ್ತಾ ತನ್ನ ಸಂತಾನ ಅಭಿವೃದ್ಧಿಯನ್ನು ಹೆಚ್ಚಿಸ್ಕೊಳ್ತದೆ. ಹೀಗೆ ಆ ಒಂದು ಮಾರಿಷಸ್ ದ್ವೀಪದಲ್ಲಿ ತಾನು ಜೀವಿತವನ್ನು ಜೀವಿಸುವಂಥ ಒಂದು ಸಂದರ್ಭದಲ್ಲಿ 1638, ಹೆಚ್ಚು ಕಡಿಮೆ 1638ರಲ್ಲಿ ಡಚ್ಚರು ಈ ಒಂದು ದ್ವೀಪಕ್ಕೆ ಬರ್ತಾರೆ. ಈ ದ್ವೀಪಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಮನುಷ್ಯರು ಬಂದಾಗ ಆ ಮನುಷ್ಯರೊಟ್ಟಿಗೆ ಇದು ಯಥಾರ್ಥವಾಗಿ ಒಕ್ಕುಬಳಕೆಯನ್ನು ಮಾಡ್ಕೊಂಡ್ಬಿಡ್ತದೆ. ಇವರಿಂದ ನಮ್ಗೇನೋ ಡೇಂಜರ್ ಇದೆ, ಇವರು ನನ್ನನ್ನು ಕೊಂದು ತಿಂತಾರೆ ಅನ್ನುವಂತಹ ಆಲೋಚನೆ ಇಲ್ಲದೇನೆ ಸ್ನೇಹ ಭಾವದಿಂದ ಏನಾಗುತ್ತೆ ಅಂತಂದರೆ ಅದು ಅವರೊಟ್ಟಿಗೆ ಬೆರೆಯುವಂಥ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ ಅವರು ಆ ಮನುಷ್ಯರೊಟ್ಟಿಗೆ ಒಡನಾಟವನ್ನು ಬೆಳೆಸ್ತದೆ. ಇದಾದ ಮೇಲೆ ಸ್ವಲ್ಪ ದಿವಸಗಳ ನಂತರ ಪುನಃ ಆ ಒಂದು ಪ್ರಯಾಣವನ್ನು ಮಾಡಿ ಆ ಒಂದು ದ್ವೀಪಕ್ಕೆ ಬಂದಂತಹ ಮನುಷ್ಯರು ಆ ಹಡಗಿನಲ್ಲಿ ತಮ್ಮೊಟ್ಟಿಗೆ ಹಂದಿಗಳನ್ನು, ಇಲಿಗಳನ್ನು, ಆಮೇಲೆ ಕುರಿ ಮೇಕೆಗಳನ್ನು, ಈ ಪ್ರಾಣಿಗಳನ್ನು ಕೂಡ ತಗೊಂಡು ಬರ್ತಾರೆ. ತಗೊಂಡ್ಬಂದಂಥ ಸಂದರ್ಭದಲ್ಲಿ ಈ ಒಂದು ಡೋಡೋ ಪಕ್ಷಿ ಬಹಳ ತೊಂದರೆಯನ್ನು ಅನುಭವಿಸ್ತದೆ. ಹೆಂಗೆ ಅನುಭವಿಸ್ತದೆ ಅಂತಂದರೆ, ಇಲಿಗಳು ಆ ಭೂಮಿ ಮೇಲೆ ಇಟ್ಟಂಥ ಒಂದು ಮೊಟ್ಟೆಗಳನ್ನು ಅವು ನಾಶ ಮಾಡ್ತವೆ. ಅದಾದ ಮೇಲೆ ಮೇಕೆಗಳು, ಕುರಿಗಳು, ಅದಾದಮೇಲೆ ಹಂದಿಗಳು, ಈ ರೀತಿಯಾಗಿ ಅವುಗಳ ಒಂದು ಅಭಿವೃದ್ಧಿಗೆ ಕಂಟಕವಾಗಿ ಕೆಲಸ ಮಾಡ್ತದೆ. ಇನ್ನು ಮುಂದುವರೆದ ಭಾಗದಲ್ಲಿ ಮನುಷ್ಯರು ಕೂಡ ತಮ್ಮ ಹಸಿವೆಯನ್ನು ನೀಗಿಸ್ಕೊಳ್ಳೋದಕ್ಕೆ ಇದರ ಒಂದು ಮಾಂಸವನ್ನು ಕೂಡ ತಿನ್ನೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಹೀಗೆ ಅದು ಅಳಿವಿನಂಚಿಗೆ ಬಂದು ತನ್ನ ಒಂದು ಅಸ್ತಿತ್ವವನ್ನು, ತನ್ನ ಸಂತಾನವನ್ನು ಕಳ್ಕೊಂಡ್ಬಿಡ್ತದೆ. ಸೊ ಇವತ್ತು ಆ ಪಕ್ಷಿ ಹುಡುಕ್ತೀನಿ ಅಂದರೆ ಸಿಗಲ್ಲ. ಸೊ ಈ ಒಂದು ಪಕ್ಷಿಯಿಂದ ನಾವೇನು ಕಲಿಬೋದು ಅಂತಂದರೆ, ಈ ಒಂದು ಡೋಡೋ ಪಕ್ಷಿ ಮೊದಲು ಆರ್ತಾ ಇತ್ತು, ಆರೋದನ್ನು ಮರ್ತು ಬಿಟ್ಟು ತಾನು ಭೂಮಿ ಮೇಲೇ ಚಲಿಸಿ ತನ್ನ ಸ್ಥಿತಿಯನ್ನೇ, ತನ್ನ ಒಂದು ನೈಜ ಸ್ಥಿತಿಯನ್ನು ಅದು ಕಳ್ಕೊಂಡು ಯಾವ ರೀತಿ ಅದು ನಾಶ ಆಯಿತು ಅಂತಕ್ಕಂಥದ್ದನ್ನು ನಾವು ಈ ಒಂದು ಡೋಡೋ ಪಕ್ಷಿ ಬಗ್ಗೆ ನಾವು ತಿಳ್ಕೊಳ್ತೀವಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನೀವು ಇಂಟರ್ನೆಟ್ಟಲ್ಲಿ ಚೆಕ್ ಮಾಡ್ಬೋದು, ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಸೊ ಇದರಿಂದ ನಾವು ಆತ್ಮ ಸಂಬಂಧವಾಗಿ ಏನು ಪಾಠ ಕಲಿಬಹುದು ಅಂತಂದರೆ, ದೇವರು ಪ್ರತಿ ಮನುಷ್ಯರನ್ನು ಕೂಡ ತನ್ನ ಹೋಲಿಕೆಗೆ ಸರಿಯಾಗಿ ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದ್ದಾನೆ. ನಾನು ಈಗಾಗಲೇ ಎಷ್ಟೋ ಸರಿ ಹೇಳಿದ್ದೀನಿ, ಹೋಲಿಕೆ ಸ್ವರೂಪ ಅಂತಂದರೆ ದೇವರು ಸತ್ಯ ಸ್ವರೂಪನು, ದೇವರು ಪ್ರೀತಿ ಸ್ವರೂಪನು, ದೇವರು ನೀತಿ ಸ್ವರೂಪನು, ದೇವರು ಶಾಶ್ವತನು, ದೇವರು ಸ್ವತಂತ್ರನು ಅಂತೇಳಿ. ಸೊ ಅದೇ ರೀತಿಯಾಗಿ ಮನುಷ್ಯನು ಕೂಡ ನೀತಿ ಸ್ವರೂಪನು, ಸತ್ಯ ಸ್ವರೂಪನು, ಸ್ವತಂತ್ರನು ಮತ್ತು ಶಾಶ್ವತನೂ ಆಗಿದ್ದಾನೆ ಮನುಷ್ಯನು. ಸೊ ಈ ಒಂದು ಸ್ವರೂಪವನ್ನು ಗಮನದಲ್ಲಿಟ್ಕೊಂಡು ಇವೆಲ್ಲವುಗಳನ್ನು ತನ್ನ ಜೀವಿತದ ಕೊನೆಯ ಹಂತದವರೆಗೂ ಕೂಡ ಮೈಗೂಡಿಸ್ಕೊಂಡು ಪರಿಶುದ್ಧನಾಗಿ ಬದುಕಿ ದೇವರ ಆಶ್ರಯದಲ್ಲಿ ಆತನ ಪ್ರಿಯ ಕುಮಾರನಾದಂಥ ಯೇಸು ಕ್ರಿಸ್ತನ ಅನ್ಯೋನ್ಯತೆಯಲ್ಲಿ ಬದುಕನ್ನು ಮುಂದುವರ್ಸ್ಕೊಂಡು ಹೋಗುವಂಥದ್ದು ಅವಶ್ಯಕತೆ ಇದೆ. ಅದನ್ನು ಮರ್ತು ಬಿಟ್ಟು ಶರೀರ ಸಂಬಂಧವಾದಂತಹ ಕಾರ್ಯಕ್ರಮಗಳಿಗೆ ತನ್ನನ್ನು ತಾನು ತೊಡಗಿಸ್ಕೊಂಡು ಶರೀರದಾಶೆ, ಕಣ್ಣಾಶೆ, ಬದುಕು ಬಾಳಿನ ಡಂಬ ಇವುಗಳಿಗೆ ತನ್ನನ್ನು ತಾನು ಒಪ್ಪಿಸ್ಕೊಂಡು ನಾನು ಯಾರು, ನಾನು ಎಲ್ಲಿಂದ ಬಂದಿದ್ದೀನಿ, ನಾನು ಎಲ್ಲಿಗೆ ಹೋಗ್ಬೇಕಾಗಿದೆ, ನನ್ನ ನಿಜ ಸ್ಥಿತಿ ಏನು ಅನ್ನೋದನ್ನು ಮರ್ತು ಬಿಟ್ರೆ ನಾಶ ಕಟ್ಟಿಟ್ಟ ಬುತ್ತಿ, ನಿತ್ಯ ನಾಶ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಸೊ ಮರಿಬಾರ್ದು ಅಂತಂದರೆ ಈ ಪಕ್ಷಿ ಕೂಡ ಇವತ್ತೇನು ಮಾಡ್ತದೆ ಅಂದರೆ ನಮ್ಗೆ ಬೋಧನೆ ಮಾಡ್ತಾ ಇದೆ. ಹಾಗಾಗಿ ಸಂಗತಿಯನ್ನು ಆಲೋಚನೆ ಮಾಡೋಣ, ವಿಷಯಗಳನ್ನು ಗ್ರಹಿಸೋಣ. ಈ ಒಂದು ಅತ್ಯಲ್ಪವಾದಂತಹ ಈ ಒಂದು ಆಯುಷ್ಕಾಲವನ್ನು ಶಾಶ್ವತವಾದಂತಹ ಜೀವಿತಕ್ಕೋಸ್ಕರ ಬಳಸ್ಕೊಂಡು ದೇವರ ಸಹವಾಸ ಅನ್ಯೋನ್ಯತೆಯಲ್ಲಿ ನಿತ್ಯವಾಗಿ ಬದುಕುವುದಕ್ಕೆ ಇದನ್ನು ನಾವು ಸಾರ್ಥಕ ಮಾಡ್ಕೊಳ್ಳೋಣ ಅಂತೇಳಿ ನನ್ನನ್ನು ಎಚ್ಚರಿಸ್ಕೊಂಡು ನಿಮ್ಮನ್ನು ಎಚ್ಚರಿಸಿ ಈ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.